ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಕಾಶ್ಮೀರದ ಒಂದು ಹಳ್ಳಿಯಲ್ಲಿದ್ದೇನೆ. ಆ ಕಾಶ್ಮೀರದ ಹಳ್ಳಿ ಯಾವ ರೀತಿ ಇರ್ತವೆ ಅಂತಕ್ಕಂಥದ್ದು ನಿಮಗೆ ತೋರಿಸ್ತೀನಿ. ನಾನು ಸದ್ಯ ಇರ್ತಕ್ಕಂಥದ್ದು ಹೆಲ್ಪಾರ್ಕಿ ಅಂತಕ್ಕಂಥ ಒಂದು ಕಾಶ್ಮೀರದ ಹಳ್ಳಿ. ಎಷ್ಟು ಮನೆಗಳಿರ್ತವೆ, ಆ ಮನೆಗಳು ಹೇಗಿವೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇದು ನೋಡಿ, ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಸಮೀಪದಲ್ಲಿರ್ತಕ್ಕಂಥ ಒಂದು ಹಳ್ಳಿ ಇದು. ಈ ಮನೆಗಳು ಹೆಂಗಿರ್ತಾವೆ ನೋಡ್ರಿ, ಕಾಶ್ಮೀರದ ಮನೆಗಳು. ಈಗ ಪೂರಾ ತಗಡಿನಿಂದ ಮಾಡಿರ್ತಕ್ಕಂಥ ಮನೆ ಇವೆಲ್ಲ ನೋಡಿ, ಪೂರ್ತಿ ತಗಡು. ಇಲ್ಲೆಲ್ಲ ಮನೆಗಳಿಗೆ ಬೇಲಿ ಹಾಕ್ಯಾರ ನೋಡ್ರಿ. ಎಲ್ಲ ಮನೆಗಳು ಮುಚ್ಚಿವೆ. ಬಾಗಿಲಿಗೆ ಹಳೆ ಪರದೆಗಳು ಹಾಕಿದ್ದಾರೆ, ಯಾಕಂದರೆ ಇವರಿಗೆ ಕಲ್ಲು ಅದು ಏನು ತೆಗೆದುಕೊಂಡು ಬರಲು ಅವಕಾಶ ಇಲ್ಲ. ಹೀಗಾಗಿ ಕಟ್ಟಿಗೆಯಿಂದ ಮನೆಗಳ ನಿರ್ಮಾಣ. ಇದು ಅವ್ರ ಬಾಗಿಲು, ಇದು ಕಟ್ಟಿಗೆಯಿಂದ ನಿರ್ಮಾಣ ಮಾಡಿ ಮೇಲೆ ತಗಡುಗಳನ್ನು ಹಾಕ್ಯಾರ ನೋಡ್ರಿ. ಈಗ ಕಟ್ಟಿಗೆಯಿಂದ ಮಾಡಿ ಅದಕ್ಕೆಲ್ಲ ಮಣ್ಣು ಸಾರಿಸ್ಯಾರ. ನಮ್ಮ ಹಳ್ಳಿಗಳಲ್ಲಿ ಮೊದಲು ಮನೆಗಳಿರ್ತೀವಲ್ಲ, ಆ ರೀತಿ ಮನೆಗಳು ನೋಡ್ರಿ ಇವೆಲ್ಲ. ಇದು ಮನೆ ಪರದೆ ಹಾಕಿದ್ದಾರೆ. ಇಲ್ಲೆಲ್ಲ ಕಟ್ಟಿಗೆಗಳಿವೆ ನೋಡಿ. ಇಲ್ಲೆಲ್ಲ ಸಗಣಿ ಸಂಗ್ರಹ ಮಾಡಿಟ್ಟಿದ್ದಾರೆ ನೋಡ್ರಿ. ಇದೊಂದು ಚಿಕ್ಕ ಹಳ್ಳಿ, ಚಿಕ್ಕ ಹಳ್ಳಿ ನೋಡಿ. ಇಲ್ಲೆಲ್ಲ ಮನೆಗಳಿವೆ ನೋಡಿ. ಬಟ್ಟೆ ಎಲ್ಲ ಒಣ ಹಾಕ್ಯಾರ. ಇವೆಲ್ಲ ಕೆಳಗಿರ್ತಕ್ಕಂಥ ಮನೆಗಳು ನೋಡಿ, ಚೌಕಾಕಾರದಲ್ಲಿರ್ತಕ್ಕಂಥ ಮನೆಗಳು. ಮೇಲೆಲ್ಲ ತಗಡವ ನೋಡ್ರಿ, ತಗಡು ಹಾಕಿರ್ತಕ್ಕಂಥ ಮನೆ. ಏ ಕೌನ್ಸಿ ಗಾಂವ್ ಹೈ?
Hill park.
ಹಾಂ,
Hill park.
Shri park, ಸಿಲ್ park,
Hill park. Hill park. Hill park.
Hill park. ये गाँव है ना?
हाँ।
ओहो। हाय, स्कूल जाता?
हाँ।
स्कूल आप स्कूल जाता?
हाँ।
हाँ, कौन सी class?
हाँ। Second. Second.
Second class. कहाँ पे है आपका स्कूल?
वहाँ ऊपर है।
ऊपर पहाड़ी पे?
नहीं, ऊपर मार्केट के ऊपर।
इधर मार्केट से ऊपर। हाय, खाना हो गया? हाँ, खाना हो गया?
ये आपका ये है क्या?
हाँ, घर।
घर घर है क्या? ये आपका है?
सही हमारे।
हाँ? थोड़ा खुलते हैं अंदर, अंदर देखेंगे।
हाँ? वहाँ खुला है विजान, वो हमारा घर।
वहाँ पे कैसे जा सकते हो?
ये है ना।
ಇಲ್ಲೆಲ್ಲ ಪಾಡಿಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು ನೋಡ್ರಿ.
हाँ?
ಇದು ಮನೆ ಇದೆ ನೋಡ್ರಿ. ಮನೆ ಒಳಗಡೆ ಶೂಟಿಂಗ್ ಕರ್ ಸಕ್ತೆ?
हाँ।
ಹಾಂ, ಏ ಇದು ಇದು ಮನೆ ಅದ ನೋಡ್ರಿ.
वो है यहाँ।
ಓಹೋ, ಖಾನಾ ಬನ್ ರೇ, ಖಾನಾ ಬನ್ ರೇ ಅಮ್ಮ.
खाना खा
नमस्ते नमस्ते, खाना कर रहे, खाना हो रहे।
नमस्ते। आओ। हाँ, खाना हो रहा है।
ओहो, ये कौन सी गांव है?
ये हिल पार्क पहलगाम।
हिल पार्क। ओहो हो हो। आ, ये ये गांव है ना?
हाँ, गांव है, गांव।
ओ, ये क्या चूल्हा बना रहे?
ये बखारी का चूल्हा है।
रोटी देना ही गला कर कर।
हाँ हाँ हाँ, ये खाना उसमें बनाते हैं?
हाँ, खाना इसी में बनाते हैं।
जान चाची साग।
ओ
इसी में खाना। बैठो, आप ही खाओ।
नहीं, हो गया अम्मा, हो गया।
क्यों? अच्छा ठीक।
जान चाची।
ये पूरा लकड़ी से बनाई सर? लकड़ी से बनाई सर।
हाँ, लकड़ी। हाँ,
ऊपर एक है।
लकड़ी का, लकड़ी।
Okay okay okay. ये खाने के लिए क्या क्या ये यूज़ करते हैं?
गला कर ना फोटो जेना
चावल,
चावल, दाल, जो सब्जी मिलती है।
फोटो जे।
हाँ हाँ, यहाँ पे उगाते हैं क्या?
हाँ हाँ, मार्केट से लाते हैं।
यहाँ पे उगाते हैं। हाँ हाँ
आज कहाँ उगाते हैं, आज बर्फ पड़ रही है ना, बर्फ।
ಹಾಂ. ಸ್ನೇಹಿತರೆ, ಇವತ್ತು ನಾನು ಜಮ್ಮು ಕಾಶ್ಮೀರದ ಒಂದು ಹಳ್ಳಿ, ಆ ಹಳ್ಳಿಯ ಮನೆಯಲ್ಲಿದ್ದೀನಿ. ಅವ್ರು ಸದ್ಯ ಊಟ ಮಾಡ್ಲಕತ್ತಿದ್ರು. ಊಟ ಮಾಡಿದಾಗ ನಾನು ಮನೆ ಒಳಗಡೆ ಬರ್ಬೋದಾ ಇಲ್ಲ, ಶೂಟಿಂಗ್ ಮಾಡ್ಬೋದಿಲ್ಲ ಅಂತ ಕೇಳ್ದೆ.
साकिब।
ಅವರು ಪ್ರೀತಿಯಿಂದ ನನ್ನನ್ನು ಒಳಗಡೆ ಕರೆದ್ರು. ಜೊತೆಗೆ ಊಟ ಕೂಡ ಮಾಡಿರಿ, ಎಲ್ಲ ರೆಡಿ ಆಗ್ಯದ ಅಂತೇಳಿ ತೋರಿಸಿದ್ರು. ಒಂದು ರೀತಿಯಲ್ಲಿ ನನಗೆ ಖುಷಿ ಅನಿಸ್ತು. ಯಾಕಂದ್ರೆ ಜಮ್ಮು ಕಾಶ್ಮೀರ ಇಡೀ ಭೂಲೋಕದ ಸ್ವರ್ಗ ಅಂತ ಹೇಳ್ತೀವಿ, ಆದರೆ ಇಲ್ಲಿ ಪಹಾಡಿ ಮೇಲೆ ವಾಸ ಮಾಡ್ತಕ್ಕಂಥ ಜನ ಯಾವ ರೀತಿ ಇರ್ತಾರೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ರೈಟ್ ಅಮ್ಮ, ಓಕೆ, thanks ಅಮ್ಮ. ಹ್ಞೂ, ಓಕೆ ಓಕೆ.
बैठा बैठा खाना खाओ, चाय पियो।
ನೈ ಮೇಡಮ್, ನಾನು ಹಾಂ ಒಂದೇ.
अच्छा ठीक है।
ಓಕೆ,
अम्मा अम्मा।
ನಮಸ್ತೆ ಅಮ್ಮ.
अम्मा।
ಈಗ ನಾನು ಮನೆಯಿಂದ ಹೊರಗಡೆ ಹೊಂಟಿದ್ದೀನಿ. ಪುಟ್ಟ ಏನು ಹಿಡ್ಕೊಂಡ ನೋಡು ಅಂತ. ಕ್ಯಾ वो?
सब्जी।
ಹ್ಞೂ, ಕುಸಂಬಿ ಸಬ್ಜಿ ಸಬ್ಜಿ.
सब्जी। सब्जी सब्जी। हाँ।